ಏಯ್ ಏ ನಿಧಾನ ಕಣ.
ಕಣೋ, ಬಾಟ್ಲು ಕೊಡಲ್ಲ, ತಗೊಳ್ಳೋ.
Hi everyone, welcome back to my channel. So friends, ನಾನಿವತ್ತು ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ತಮ್ಮಲ್ಲಿ ಒಂದು ರಿಕ್ವೆಸ್ಟ್. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತು ನಾವು ನಂಜನಗೂಡ್ಗೆ ಹೋಗ್ತಾ ಇದ್ದೀವಿ. ನಂಜನಗೂಡು ದೇವಸ್ಥಾನದ ವ್ಯೂ ಅಷ್ಟೇ ಒಂದು ಸಣ್ಣ ವಿಡಿಯೋನ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಬೆಳಿಗ್ಗೆನೆ ಎದ್ದು ಅಂದರೆ ಹಿಂದಿನ ದಿನನೇ ನಾವು ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಬೆಳಿಗ್ಗೆನೆ ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡು ಇವಾಗ ಪೂಜೆ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಹರಕೆ ತೀರ್ಸೋಕೆ ಅಂದ್ಕೊಂಡು ಹೋಗ್ತಾ ಇದ್ದೀವಿ ನಂಜನಗೂಡಿಗೆ. ಹರಕೆ ಇತ್ತು ನಮ್ಮ ಹಸ್ಬೆಂಡ್ ಮತ್ತು ಪಾಪುಗೆ ಮುಡಿ ಕೊಡೋ ಒಂದು ಹರಕೆ ಇತ್ತು. ಹಾಗಾಗಿ ಇವತ್ತು ರಜಾ ಇರೋದ್ರಿಂದ ಆ್ಯಕ್ಚುಲಿ ಈ ವಿಡಿಯೋ ಬಂದು ಒಂದು ವಾರದ ಹಿಂದಿನ ವಿಡಿಯೋ ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ರಜಾ ಇರೋದ್ರಿಂದ ಇವತ್ತು ಎಲ್ಲರೂ ಹರಕೆ ತೀರಿಸಿ ಬರೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಟೈಮ್ ಬಂದು ಇವಾಗ ಆರು ಕಾಲಾಗಿದೆ. ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬೆಳಿಗ್ಗೆನೇ ಹೊರಟ್ಬಿಟ್ರೆ ಮುಡಿ ಎಲ್ಲ ಕೊಟ್ಕೊಂಡು ದೇವ್ರ ದರ್ಶನ ಆರಾಮಾಗಿ ಮುಗಿಸ್ಕೊಂಡು ಬರ್ಬೋದು ಅಂತ ಹೇಳಿ. ಯಾಕಂದರೆ ಚಿಕ್ಕ ಮಕ್ಕಳಿರೋದ್ರಿಂದ ರಶ್ಶಲ್ಲಿ ನಿಂತ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಬೆಳಿಗ್ಗೆನೇ ಹೊರಡೋಣ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಬಸ್ಸಲ್ಲಿ ಅಂದರೆ ಆಗಲ್ಲ, ತುಂಬ ರಶ್ ಇರುತ್ತೆ, ಮಕ್ಕಳು ಕರ್ಕೊಂಡು ಆಗಲ್ಲ, ಗಾಡಿಯಲ್ಲೇ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಟಿ ನರಸೀಪುರದಿಂದ ನಂಜನಗೂಡಿಗೆ ಬರೀ ಟ್ವೆಂಟಿ ಮಿನಿಟ್ಸ್ ಅಷ್ಟೇ, ಅಂದರೆ ಇಪ್ಪತ್ತು ನಿಮಿಷದಲ್ಲಿ ನಾವು ರೀಚ್ ಆಗ್ಬೋದು. ಹಾಗಾಗಿ ನಾವು ಟೂ ವೀಲರಲ್ಲೇ ಹೋಗೋಣ ಅಂದ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಮತ್ತು ಬೆಳಗ್ಗೆ ಟೈಮು ಬಿಸಿಲು ಇರಲ್ಲ, ಆರಾಮ್ಸೆ ಹೊರಟಿದ್ವಿ. ಆ ಕಡೆಯಿಂದ ಸ್ವಲ್ಪ ಬಿಸಿಲಿತ್ತು ಅಷ್ಟೇ, ಇಪ್ಪತ್ತು ನಿಮಿಷ ಅಲ್ವಾ, ಆರಾಮ್ಸೆ ಬಂದ್ಬಿಟ್ವಿ. ಈಗ ನಾವು ನಂಜನಗೂಡಿಗೆ ಹೋಗ್ತಾ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ರೋಡೆಲ್ಲ ಖಾಲಿ ಖಾಲಿನೇ ಇದೆ. ಯಾಕಂದರೆ ಒಂದು ಒಂಬತ್ತು ಗಂಟೆ ಆಯಿತು ಅಂದರೆ ಬಸ್ಸು ಲಾರಿಗಳೆಲ್ಲ ಓಡಾಡ್ತಾ ಇರ್ತವೆ. ಮಕ್ಕಳು ಕರ್ಕೊಂಡು ಹೋಗೋದು ಅಂದರೆ ತುಂಬ ಹಿಂಸೆ. ಅದ್ರ ಜೊತೆಗೆ ಬಿಸಿಲು ಬೇರೆ ಜಾಸ್ತಿ ಆಗ್ಬಿಡುತ್ತಾ, ಆ ಬಿಸಿಲಲ್ಲಂತೂ ತಲೆನೋವು ಬಂದ್ಬಿಡುತ್ತೆ. ಅಷ್ಟರಲ್ಲಿ ನಾವು ಅಂದರೆ ಬಿಸಿಲು ಜಾಸ್ತಿ ಆಗೋಷ್ಟರಲ್ಲಿ ದೇವಸ್ಥಾನ ರೀಚ್ ಆಗೋಣ ಅಂದ್ಕೊಂಡೆ ಹೊರಟ್ವಿ. ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ರೀಚ್ ಆಗ್ಬಿಟ್ವಿ ನಂಜನಗೂಡನ್ನ ನಾವು.
ನಾವು ಲಡ್ಡು ಹುಟ್ಟಿದ ಮೇಲೆ ಬಂದೇ ಇರಲಿಲ್ಲ ಈ ದೇವಸ್ಥಾನಕ್ಕೆ. ಇದೇ ಫಸ್ಟ್ ಲಡ್ಡು ಬಂದ ಮೇಲೆ ಲಡ್ಡುಗೆ ಇದೇ ಫಸ್ಟ್ ದೇವ್ರ ದರ್ಶನ ಆಗ್ತಾ ಇರುವಂಥದ್ದು. ಅಂದರೆ ನಂಜುಂಡೇಶ್ವರ ದೇವಸ್ಥಾನನ ನಾವು ಲಡ್ಡುಗೆ ತೋರಿಸೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ನಾವು ಮೊದಲು ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಮುಡಿ ಕೊಡಿಸ್ಕೊಂಡು ಆಮೇಲೆ ಹೋಗಬೇಕು. ಹಾಗಾಗಿ ನಾವು ಹೊಳೆ ಹತ್ರ ಡೈರೆಕ್ಟ್ ಬಂದ್ವಿ. ಇಲ್ಲಿ ಬಂದು ಹುಡ್ಕಾಡಿದ್ವಿ ಎಲ್ಲಿ ಮುಡಿ ಕೊಡ್ತಾರೆ ಅಂತ. ಅಂದರೆ ಇದೇ ಫಸ್ಟ್ ಇವರು ನಂಜನಗೂಡಲ್ಲಿ ಮುಡಿ ಕೊಟ್ಟಿರೋದು. ತಿಳ್ಕೊಂಡು ಹೋಗಿ ಮೂರು ಜನಕ್ಕೂ ಮುಡಿ ಕೊಡಿಸಿದ್ರು. ಮುಡಿ ಕೊಡಿಸ್ಬಿಟ್ಟು ಇವಾಗ ಇವರೆಲ್ಲ ಸ್ನಾನ ಮಾಡಿಕೊಂಡು ರೆಡಿಯಾಗಿ ನಿಂತಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ನನಗೆ ಇಲ್ಲಿ ಒಂದು ಬೇಜಾರಾಗಿದ್ದು ಏನಪ್ಪ ಅಂತಂದರೆ, ಇಲ್ಲಿ ತುಂಬ ಸ್ನಾನ ಮಾಡ್ತಾರಲ್ಲ ನೋಡಿ, ಅಲ್ಲಲ್ಲೇ ಸೋಪು ಬ್ರಸ್ಸು ಬಟ್ಟೆಗಳೆಲ್ಲ ಬಿಟ್ಟು ಬಿಟ್ಟು ಹೋಗಿದ್ರು. ಈಗ ಗಂಗಾ ನದಿ ಅಂದರೆ ಎಷ್ಟು ಕ್ಲೀನಾಗಿ ಇಡಬೇಕಲ್ವ, ನಾವು ಕ್ಲೀನಾಗಿ ಇಟ್ಟಿಲ್ಲ ಅಂದರೆ ಇನ್ಯಾರು ಕ್ಲೀನಾಗಿ ಇಡ್ತಾರೆ? ಈ ಜನಗಳಿಗದು ಅರ್ಥನೇ ಆಗಲ್ಲ. ಒಟ್ಟಿನಲ್ಲಿ ಅವರು ಸ್ವಚ್ಛ ಆಗ್ಬಿಟ್ರೆ ಸಾಕು, ಅಲ್ಲಿನ ಜಾಗ ಏನೇ ಆಗಿರಲಿ ಗಲೀಜಾದರೂ ಪರವಾಗಿಲ್ಲ ಅನ್ನೋ ಲೆಕ್ಕದಲ್ಲಿ ಇಲ್ಲಿನ ಜನಗಳು ಬಿಟ್ಟೋಗ್ತಿರೋದು ನೋಡಿ ನನಗೆ ತುಂಬ ಬೇಜಾರಾಯಿತು. ಆ ಸೋಪ್ನ ಯೂಸ್ ಮಾಡಿದ ತಕ್ಷಣನೇ ಡಸ್ಟ್ಬಿನ್ಗೆ ಏನಕ್ಕಾದ್ರೂ ಹಾಕ್ಬಿಟ್ರೆ ಅಲ್ಲಿ ಗಲೀಜೇ ಆಗಲ್ಲ ನನ್ನ ಪ್ರಕಾರ. ನಾವು ಮನೆಯಿಂದನೇ ಒಂದು ಸ್ಟೀಲ್ ಮಗ್ ತಂದಿದ್ವಿ. ಇಲ್ಲಿ ಕಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ವಿ. ಯಾಕಂದರೆ ಮೊದಲು ನಾವು ಗಂಗಾ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ. ಇಲ್ಲಿ ಯಾರೋ ಒಬ್ಬರು ತಮಿಳಿಯನ್ಸ್ ಬಂದರು. ಸೊ ನಾವು ಕ್ಲೀನ್ ಮಾಡ್ತಾ ಇರೋದು ನೋಡಿ, ಪ್ಲೀಸ್ ಒಂದು ನಿಮಿಷ ಪ್ಲೇಸ್ ಬಿಡಿ, ನಾವು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಸೊ ಪೂಜೆ ಮಾಡೋರಿಗೆ ಫಸ್ಟು ಪ್ರಿಫರೆನ್ಸ್ ಕೊಡಬೇಕಲ್ವಾ, ಫಸ್ಟು ನೀವು ಮಾಡಿ ಆಮೇಲೆ ನಾವು ಪೂಜೆ ಮಾಡ್ತೀವಿ ಅಂತೇಳಿ ಪ್ಲೇಸ್ ಬಿಟ್ಕೊಟ್ವಿ. ಸೊ ಅವರು ಗಂಗಾ ನದಿಗೆ ಬಾಗಿನ ಕೊಟ್ಟು ನನಗೂ ಕೂಡ ಬಾಗಿನ ಕೊಟ್ಟರು. ಸೊ ತುಂಬಾ ಖುಷಿ ಆಯಿತು. ಇದೇ ಫಸ್ಟ್ ಟೈಮ್ ನಾನು ಬಾಗಿನ ಇಸ್ಕೊಂಡಿರೋದು. ಇವ್ರ ಸಂಪ್ರದಾಯ ನನಗೊಂಥರ ಸ್ಪೆಷಲ್ ಅಂತಲೇ ಅನ್ನಿಸ್ತು. ಯಾಕಂದರೆ ನಮ್ಮ ಕಡೆ ಎಲ್ಲ ಈ ರೀತಿ ಬಾಗಿನ ಕೊಡೋ ಸಂಪ್ರದಾಯ ಎಲ್ಲ ಇಲ್ಲ. ಲಕ್ಷ್ಮೀ ಹಬ್ಬದಲ್ಲಿ ಕುಂಕುಮ ಕೊಡ್ತೀವಿ ಅಷ್ಟೇ. ನೀವಿಲ್ಲಿ ನೋಡ್ತಾ ಇರ್ಬೋದು. ಯಾಕಂದರೆ ಪೂಜೆ ಮಾಡಬೇಕು ಅಂದ್ರೂ ನಾವು ಕ್ಲೀನಾಗಿರೋ ಪ್ಲೇಸ್ನ ಹುಡುಕ್ತಾರೆ. ಅವರು ಸ್ನಾನ ಮಾಡೋರು ತಿಳ್ಕೊಬೇಕು, ನಾವು ಸ್ನಾನ ಮಾಡಿ ಮುಗಿಸಿದ ಮೇಲೆ ಇಲ್ಲಿನ ಪ್ಲೇಸ್ನ ಕ್ಲೀನಾಗಿ ಇಡೋಣ, ನಮ್ಮ ವಸ್ತುಗಳು ಏನಿದೆ ಅದನ್ನು ಎಲ್ಲಾದರೂ ಡಸ್ಟ್ಬಿನ್ಗೆ ಹಾಕೋಗೋಣ ಅನ್ನೋದು ಕಾಮನ್ ಸೆನ್ಸ್ ಇರಬೇಕು. ಆ ಸೆನ್ಸ್ ಇಲ್ಲ ಅಂದರೆ ಈಗ ಹೇಳ್ತಾರೆ ಗಂಗಾ ನದಿ ಅಂದರೆ ತುಂಬ ಕಲುಷಿತವಾಗಿತ್ತು ಅಂತ ಹೇಳ್ತಾರೆ. ಗಂಗಾ ನದಿನ ಕಲುಷಿತ ಮಾಡಿಸಿದ್ ಮಾಡಿದ್ದೇ ನಮ್ಮ ಮನುಷ್ಯರು. ನಾವೇ ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂದರೆ ಅದೇ ರೀತಿ ಮನೆಯೂ ಅಷ್ಟೇ, ನಾವು ಯಾವ ರೀತಿ ಮನೇನ ಸ್ವಚ್ಛವಾಗಿ ಇಡ್ತೀವೋ ನಾವು ಹೋಗುವಂಥ ಐತಿಹಾಸಿಕ ಪ್ಲೇಸ್ಗಳನ್ನೂ ಕೂಡ ಸ್ವಚ್ಛವಾಗಿಟ್ಟರೆ ಎಲ್ಲ ಪ್ಲೇಸ್ಗಳು ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಫೈನಲಿ ನಾವು ಕಲ್ಲೆಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆಗೆ ರೆಡಿ ಮಾಡ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅವ್ರ ಥರ ಬಾಗಿನ ಐಟಮ್ಸ್ ಎಲ್ಲ ಇಟ್ಟು ಮಾಡಲ್ಲ, ಜಸ್ಟು ಕರ್ಪೂರ ಗಂಧಕಡ್ಡಿ ಹೂವು ಎಲ್ಲ ತಂದಿದ್ದೀವಿ. ನೈವೇದ್ಯಕ್ಕೆ ಬಾಳೆಹಣ್ಣೆಲ್ಲ ಇಟ್ಟು, ಅಂದರೆ ನಮ್ಮ ಸಂಪ್ರದಾಯದ ಪ್ರಕಾರ ಮೂರು ಕಲ್ಲನ್ನ ಇಡ್ತೀವಿ. ಮೂರು ಕಲ್ಗೂ ಕೂಡ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ಪೂಜೆ ಮಾಡುವಂಥ ಒಂದು ಸಂಪ್ರದಾಯ ನಮ್ಮದು. ಸೊ ಹಾಗಾಗಿ ನಾವು ಅದೇ ಸಂಪ್ರದಾಯದಲ್ಲಿ ಈಗ ಪೂಜೆನ ಮಾಡ್ತಾ ಇದ್ದೀವಿ. ಹರಕೆ ಇದ್ದಿದ್ದು ಯದುವೀರಿಗೆ ಮತ್ತು ನಮ್ಮ ಹಸ್ಬೆಂಡ್ಗೆ. ಆದರೆ ಚಿಕ್ಕವನು ಇವರಿಬ್ಬರು ಮುಡಿ ಕೊಡಿಸ್ಬೇಕಾದ್ರೆ ಇವನು ಅಳ್ತಾನೆ ಅಂತೇಳಿ ಮೂರು ಜನಕ್ಕೂ ಮುಡಿ ಕೊಡಿಸಿದ್ವಿ. ಯಾಕಂದರೆ ಚಿಕ್ಕ ಮಕ್ಕಳು ದೊಡ್ಡವ್ರು ಏನು ಮಾಡ್ತಾರೆ ಅದೇ ಥರ ಆಡಬೇಕು ಅನ್ನೋದು ಮಕ್ಕಳು ಫಾಲೋ ಮಾಡ್ತಾ ಇರ್ತಾರೆ. ಇವರಿಬ್ಬರು ಮುಡಿ ಕೊಡಿಸಿದಾಗ ಇವರು ಇವನು ಅಳ್ತಾನೆ ಅಂತೇಳಿ ಇವನಿಗೂ ಮುಡಿ ಕೊಡಿಸಿದ್ವಿ. ಫೈನಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೇ ಆ ಕಡೆ ಈ ಕಡೆ ಪೇಪರ್ಗಳೆಲ್ಲ ಬಿದ್ದಿದೆ, ಆದರೆ ಏನು ಮಾಡೋದಕ್ಕಾಗಲ್ಲ. ಇಲ್ಲಿ ಸುತ್ತಮುತ್ತ ಪ್ಲೇಸ್ಗಳನ್ನ ನೋಡಿದ್ರೆ ನಾವು ಪೂಜೆ ಮಾಡೋ ಕಡೆನೇ ಸ್ವಲ್ಪ ಅಲ್ಪ ಸ್ವಲ್ಪ ಕ್ಲೀನಾಗಿ ಇದ್ದಿದ್ದು.
ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿ ಈಗ ಪೂಜೆ ಮಾಡ್ತಾ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಪಕ್ಕದಲ್ಲೂ ತೋರಿಸ್ತೀನಿ ಸ್ವಲ್ಪ ವೀಡಿಯೋನ ಅಲ್ಲೇ ಅನಲೈಸ್ ಮಾಡಿ. ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡಿ, ಅಲ್ಲೆಲ್ಲ ಎಷ್ಟು ಸೋಪುಗಳು ಮತ್ತು ಬಟ್ಟೆ ಒಗೆಯೋಕ್ಕೆಲ್ಲ ಬಟ್ಟೆ ಸೋಪೆಲ್ಲ ಇಟ್ಟಿರ್ತಾರೆ. ಬಟ್ಟೆಗಳನ್ನ ಇಲ್ಲೇ ಬಿಟ್ಟೋಗ್ತಾರೆ. ಏನು ಜನಗಳಪ್ಪ ಅನಿಸ್ಬಿಡ್ತು. ಯಾಕಂದರೆ ನಾವು ಕ್ಲೀನಾಗಿ ಇಟ್ಕೊಂಡ್ರೆ ಆ ಆ ನೀರನ್ನ ನೋಡೋದಕ್ಕೆ ಚಂದ, ಪ್ಲೇಸಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗಬೇಕು ಅಂತ ಅನಿಸ್ಬೇಕು. ಅದು ನೋಡಿ ಎಷ್ಟೊತ್ತಿಗಪ್ಪ ಇಲ್ಲಿಂದ ಓಡೋಗೋಣ ಅಂತ ಅನಿಸ್ಬಾರ್ದು ಅಲ್ವಾ? ಯಾವಾಗಲೂ ಅಷ್ಟೇ, ನಾವು ಸುತ್ತಮುತ್ತ ಹೋಗ್ತೀವಲ್ಲ, ಪ್ಲೇಸ್ಗಳು ಕ್ಲೀನಾಗಿದ್ದರೆ ಚಂದ ಅನಿಸ್ತು. ಮತ್ತು ಇಲ್ಲಿ ಜನಗಳೇನಪ್ಪ ಅಂದರೆ ಪೂಜೆ ಮಾಡ್ತಾಯಿದ್ರು ಮೇಲೆ ಬೀಳೋ ಥರನೇ ಬರ್ತಾರೆ. ಮತ್ತು ಪೂಜೆ ಮಾಡಿ ಹೋದ ತಕ್ಷಣ ಅದು ನೀರಾಗಿ ಚೆಲ್ಬಿಡೋದು, ಅದೊಂದು ಸೆನ್ಸ್ ನನಗೆ ಇಷ್ಟ ಆಗಲಿಲ್ಲ. ಫೈನಲಿ ನಾವು ನದಿ ಅಂತೂ ತುಂಬ ಹೊಳೆ ಹೋಗ್ತಾಯಿತ್ತು, ಹೊಳೆ ತುಂಬ ತುಂಬ ಖುಷಿ ಆಯಿತು. ಹಾಗಾಗಿ ನಾವು ಸಂತೃಪ್ತಿಯಿಂದ ಪೂಜೆ ಮಾಡ್ಕೊಂಡು ಹೋದ್ವಿ. ಯಾರು ಗಲೀಜು ಮಾಡ ಮಾಡ್ತಾರೆ ಅವ್ರಿಗೆ ಸಲ್ಲುತ್ತೆ ಅಂತ ಹೇಳಿ ನಾವಿವಾಗ ನಾಲ್ಕು ಜನ ಪೂಜೆ ಮಾಡಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಆಯ್ತು, ಇಲ್ಲಿ ಮಾಡ್ಬಾ. ಹಿಂದಕ್ಕೆ ಹೋಗ್ಬೇಡಿ ಈ ಕಡೆ.
ಎದು ಬಿಡು ನೀನು, ಕೈ ಎತ್ತು ಇದು.
ನಮಸ್ಕಾರ ಮಾಡ್ಕೊಬಿಡು. ನಮ್ ಏ ಏಯ್ ಬಾರ.
ಸೊ ನಾವೀಗ ನದಿ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಲಡ್ಡುಗಂತೂ ತುಂಬಾ ಖುಷಿ ಆಯ್ತು. ಇದೇ ಫಸ್ಟ್ ಟೈಮ್ ಅವನು ನಂಜನಗೂಡಿಗೆ ಬಂದಿರೋದು. ಸೊ ಹಾಗಾಗಿ ಮತ್ತೆ ತುಂಬ ರಶ್ ಇರಲಿಲ್ಲ. ಇಬ್ಬರು ಮಕ್ಕಳು ಓಡ್ಕೊಂಡು ಹೋಗ್ತಾ ಇದ್ದಾರೆ, ರೋಡ್ ಫುಲ್ಲು ಎಂಜಾಯ್ ಮಾಡಿಕೊಂಡು. ರಶ್ ಇದ್ದಾಗಂತೂ ಇಲ್ಲಿ ತುಂಬ ಜನ ಇರ್ತಾರೆ, ರೋಡೇ ಕಾಣಿಸಲ್ಲ, ಅಷ್ಟು ರಶ್ ಇರ್ತಾರೆ. ಮತ್ತು ಬಿಸಿಲಿರುತ್ತೆ, ಬಿಸಿಲು ಜಾಸ್ತಿ ನತ್ತಿ ಮೇಲೆ ಬರುವಷ್ಟರಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ಬರೋಣ ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ.
ಅಂದ್ರೆ ನೋಡಿ
ಇಲ್ಲಿ ಇಲ್ಲಿ ಲಡ್ಡು.
ದೊಡ್ಡ ಇಲ್ಲಿ ಪುಂಡ ಪುಂಡ
ಅಪ್ಪನ ಕಂಡಿಡಿತೈತೆಲ್ಲ. ಅಪ್ಪನ ಕಂಡಿಡಿತೈತೆ. ನಾನು ಮುಂದೆ ತೋರಿಸು.
ನಡೀರಿ. ನೀನು ಮುಂದೆ ಇಲ್ಲೋಗು.
ನಾವು ಲೈನಲ್ಲಿ ಬಂದು ನಿಂತ್ಕೊಂಡಾಗ ಅಷ್ಟೊಂದು ಜನ ಇರಲಿಲ್ಲ. ನೋಡ್ತಾ ನೋಡ್ತಾ ಒಂಬತ್ತುವರೆಗೆ ಮಹಾಮಂಗಳಾರತಿ ಆದಮೇಲೆ ತುಂಬ ರಶ್ ಆಗ್ಬಿಟ್ರು. ಮತ್ತು ನಮ್ಮನೆಯವರ ಹಳೇ ಫ್ರೆಂಡ್ಸ್ ಸಿಕ್ಕಿದ್ರು. ನಾವು ಹೋಗಬೇಕಾದ್ರೆ ಅಲ್ಲಿ ಐವತ್ತು ರೂಪಾಯಿ ಕೊಟ್ಬಿಟ್ಟು ಹೋಗ ಕೊಟ್ಬಿಟ್ಟು ಹೋಗ್ತಾರಲ್ಲ, ಬೇಗನೆ ಫಾಸ್ಟಾಗೆ ದೇವ್ರ ದರ್ಶನ ಮಾಡ್ಬೋದು ಅಂದ್ಕೊಂಡು ಹೋಗ್ತಾರಲ್ಲ, ಆ ಲೈನಲ್ಲಿ ಸಿಕ್ಕಿದ್ರು ನಮಗೆ. ಸೊ ನಮ್ಮನೆಯವರಂತೂ ಸ್ವಲ್ಪ ಹೊತ್ತು ಅವ್ರಿಗೆ ಟೈಮ್ ಪಾಸ್ ಆಯಿತು. ಯಾಕಂದರೆ ಅವ್ರ ಫ್ರೆಂಡ್ಸ್ ಸಿಕ್ಕಿದ್ರೆಲ್ಲ ಮಾತಾಡಿಕೊಂಡು ಅವ್ರಿಗೂ ಖುಷಿ ಆಯಿತು, ತುಂಬ ವರ್ಷದ ನಂತರ ಸಿಕ್ಕಿದ್ರು ಫ್ರೆಂಡು ಅಂತೇಳಿ. ಸೊ ಅವ್ರ ಮಗ ನಮ್ಮ ಮಕ್ಕಳು ಎಲ್ಲ ಸೇರಿಕೊಂಡು, ಯಾಕಂದರೆ ಒನ್ ಒನ್ ಅವರು ಒನ್ ಅಷ್ಟಷ್ಟು ದೂರ ಹೋದ್ಮೇಲೆ ಕೂತ್ಕೊಂಡಿದ್ವಿ ನಾವು, ಯಾಕಂದರೆ ಮುಂದೆ ಲೈನ್ ಹೋಗ್ಲೇ ಇಲ್ಲ. ಅಲ್ಲಿ ಮಾತಾಡಿಕೊಂಡು ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಒಂದು ಗಣಪತಿ ವಿಗ್ರಹ ಸಿಗುತ್ತೆ. ನಮ್ಮ ಮಕ್ಕಳೆಲ್ಲ ಬಸ್ಗೆ ಹೊಡಿತಾ ಇದ್ದಾರೆ.
ಸಾಕು, ನಮಸ್ಕಾರ ಮಾಡಿ. ಇಬ್ರು ನಮಸ್ಕಾರ ಮಾಡ್ಕೊಳ್ಳಿ.
ಓಕೆ,
ಲಡ್ಡು ನೀನು ನಮಸ್ಕಾರ ಮಾಡ್ಕೊ.
ನಮಸ್ಕಾರ ಮಾಡು, ಕೈ ಮುಗಿ. ಕೊಡು, ನೀನು ಎತ್ಕೋ.
ಇಳಿ. ಹಾಕು, ಹಾಕ್ತಾ.
ಇಲ್ಲಿ ನೀನು ಹಾಕುವ. ಹಾಕ್ತಾನೆ, ಹಾಕ್ತಾನೆ. ಹಾಂ, ಆಯ್ತು ಬಿಡವ.
ಮತ್ತೆ ನಾವಿಲ್ಲಿ ಬೆಳ್ಳಿದು ಶರೀರ ತಗೊಂಡಿದ್ವಿ ಮಕ್ಳಿಗೆ ಅಂತ. ನಂಜುಂಡೇಶ್ವರ ಅಂದರೆ ಇಲ್ಲಿ ಏನಾದರೂ ಗಾಯಗಳಾದರೆ, ಹುಷಾರು ತಪ್ಪಿದ್ರೆ ಇಲ್ಲಿ ಕೈ ಕಾಲು ಆ ಥರ ಎಲ್ಲ ಸಿಗುತ್ತೆ ಸಣ್ಣ ಸಣ್ಣದು ಟೆನ್ ಟೆನ್ ರುಪೀಸ್ಗೆ. ಅದನ್ನು ಹರಕೆ ಮಾಡ್ಕೊಂಡು ಬಂದು ಇಲ್ಲಿ ಹುಂಡಿಗೆ ಹಾಕ್ತಾರೆ. ಅದು ನಿಜನೂ ಕೂಡ ಹೌದು. ನಾವು ಚಿಕ್ಕ ಮಕ್ಕಳು ಕರ್ಕೊಂಡು ಬಂದಿದ್ವಿ ಅಲ್ವಾ, ಮಕ್ಳಿಗೆ ಒಳ್ಳೇದಾಗಲಿ ಅಂತೇಳಿ ಶರೀರನ ತಗೊಂಡಿದ್ವಿ, ಅದನ್ನು ಹುಂಡಿಗೆ ಹಾಕ್ಸಿದ್ವಿ. ನಂತರ ಇಲ್ಲಿ ಒಳಗಡೆ ಕ್ಯಾಮ್ರಾ ತಗೊಂಡೋಗೋದು ಮತ್ತು ಮೊಬೈಲ್ ತಗೊಂಡೋಗೋದು not allowed. ಹಾಗಾಗಿ ನಾವು ಅಲ್ಲಿ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ ಒಳಗಡೆ. ಸೊ ಹಾಗಾಗಿ ಹೊರ್ಗಡೆ ಅಂದರೆ ವರಾಂಡದಲ್ಲಿ ಕೂತ್ಕೊಂಡಿದ್ದೀವಿ ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಈಗ ಹೊರಗಡೆ ಎದ್ದು ಹೋಗ್ತಾ ಇದ್ದೀವಿ. ಆಲ್ರೆಡಿ ಹನ್ನೊಂದುವರೆ ಆಗ್ಬಿಟ್ಟಿದೆ ಟೈಮು ಹೊರಗಡೆ ಬರುವಷ್ಟರಲ್ಲಿ. ನಾವು ದೇವ್ರ ದರ್ಶನ ಮುಗಿದ ತಕ್ಷಣವೇ ಮೇಲ್ಗಡೆ ಮ ಇದಿರುತ್ತಲ್ಲ ನೋಡಿ, ಕಳಸ ಅಂತಿರುತ್ತಲ್ಲ, ಅದನ್ನು ನೋಡಲೇಬೇಕು. ನಾವು ದೇವ್ರ ಹತ್ರ ಏನು ಕೇಳ್ಕೊಂಡು ಬಂದಿರ್ತೀವಿ ಅದು ಈಡೇರಬೇಕು ಅಂದರೆ ಮೇಲ್ಗಡೆ ಕಳಸ ನೋಡಬೇಕು ಅನ್ನೋದು ಒಂದು ನಮ್ಮ ಸಂಪ್ರದಾಯ. ನಿಮ್ಮ ಕಡೆ ಹೇಗಿರುತ್ತೋ ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಮನೆಗಳಲ್ಲಿ ಹೇಳ್ತಾರೆ ದೇವಸ್ಥಾನದಿಂದ ಬಂದಮೇಲೆ ಕಳಸ ನೋಡಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಕಳಸನ ನೋಡಿಕೊಂಡು ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಮತ್ತೆ ಒಳಗಡೆ ಪೂಜೆ ಮಾಡ್ಕೊಳ್ಳಲ್ಲ, ನಾವು ಪೂಜೆ ಸಾಮಾನು ತಂದಿದ್ವಿ. ಹೊರಗಡೆ ಎಲ್ಲರೂ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕಾಯಿ ಹೊಡೆದು ಪೂಜೆ ಮಾಡ್ಕೋತಾರೆ. ಸೊ ಹಾಗಾಗಿ ನಾವು ಇಲ್ಲಿ ಹೊರಗಡೆ ಕಾಯಿ ಹೊಡೆದು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡೋಗೋಣ ಅಂದ್ಕೊಂಡು ನಾವು ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀವಿ.
ಇಲ್ಲ, ಹಾಕಿ.
ಮತ್ತು ದೇವಸ್ಥಾನದ ಮುಂಭಾಗ ಒಂದು ಬಸವನ ವಿಗ್ರಹ ಇದೆ. ಯಾವಾಗಲೂ ಅಷ್ಟೇ ಶಿವನ ಗುಡಿನ ಮುಂದೆಗಡೆ ಬಸವಂದು ಒಂದು ವಿಗ್ರಹ ಇರುತ್ತೆ. ಸೊ ಇಲ್ಲೂ ಕೂಡ ಅದೇ ರೀತಿ ಇದೆ. ಇಲ್ಲಿ ನಿಂತ್ಕೊಂಡು ಕ್ಯಾಮ್ರಾನ ಆನ್ ಮಾಡಿದಾಗ ದೇವಸ್ಥಾನದ್ದು ಕಳಸ ಮಂಟಪ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂದರೆ, ಮತ್ತು ಇಲ್ಲಿ ಎಲ್ಲ ಬಂದು ನಮಸ್ಕಾರ ಮಾಡ್ಕೋತಾ ಇದ್ರು. ಸೊ ಹಾಗಾಗಿ ನಾವು ಕೂಡ ಹಿಂದೆಯಿಂದ ಹೋಗಿ ಬಸವಂಗೆ ಮಾಮೂಲಿ ಹಿಂದೆಯಿಂದ ಮತ್ತೆ ಮುಂದೆ ಒಂದ್ಸಾರಿ ನಮಸ್ಕಾರ ಮಾಡ್ಕೋತಾರೆ.
ಹಿಂದೆಯಿಂದ ಹತ್ತು ಮಗನೇ.
ಹಾಗಾಗಿ ನಾವು ಕೂಡ ಇಲ್ಲಿ ಮಕ್ಕಳನ್ನೆಲ್ಲ ಹತ್ಸ್ಬಿಟ್ಟು ನಾವು ಹತ್ತಿ ನಮಸ್ಕಾರ ಮಾಡ್ಕೋತಾ ಇದ್ದೀವಿ.
ಅವ್ನು ಇಳಿಸಿ ಎದುನ. ಎರಡು ಕೈಲ ನಮಸ್ಕಾರ ಮಾಡಿ ಈಗ. ನೀವು ನಮಸ್ಕಾರ ಮಾಡ್ರಿ.
ಹಾಂ.
ಏರೋಪ್ಲೇನ್ ಹೋಯ್ತು ಅಮ್ಮ.
ನಂತರ ಇಲ್ಲಿ ಹನ್ನೆರಡುವರೆಗೆ ಊಟದ ವ್ಯವಸ್ಥೆ ಇತ್ತು. ನಾವು ಬೇಗನೆ ಬಂದ್ವಿ. ಫಸ್ಟ್ ಲೈನಲ್ಲೇ ಬಂದಿರೋದ್ರಿಂದ ಮೊದಲು ಹನ್ನೆರಡುವರೆ ಫಸ್ಟ್ ಇದರಲ್ಲೇ ಊಟ ಸಿಕ್ತು. ಯಾವಾಗಲೂ ಅಷ್ಟೇ ನಾವು ದೇವಸ್ಥಾನಕ್ಕೆ ಬಂದಾಗ ಒಂದೆರಡು ಅವರ್ ಕಾದು ಕಾದು ಆಮೇಲೆ ಊಟ ಸಿಕ್ತಿತ್ತು. ಈ ಸರಿ ಬೇಗನೆ ಊಟದ ವ್ಯವಸ್ಥೆ ಆಯಿತು ನಮಗಂತೂ. ಯಾಕಂದರೆ ಬೆಳಿಗ್ಗೆ ಎಲ್ಲ ಉಪವಾಸ ಇದ್ವಿ ಅಲ್ವಾ, ತುಂಬ ಹೊಟ್ಟೆ ಹಸ್ವಾಗ್ತಾಯಿತ್ತು. ಫೈನಲಿ ನಾವು ಈಗ ನಾಲ್ಕು ಜನ ಊಟ ಮಾಡಿಕೊಂಡು ಪ್ರಸಾದ ತಗೊಳ್ಳೋಣ ಅಂದ್ಕೊಂಡು ಬಂದಿದ್ದೀವಿ. ಯಾಕಂದರೆ ಇವತ್ತು ಅತ್ತೆ ಮಾವ ಊರಿಗೆ ಬರ್ತಾಯಿದ್ರು. ನಾವು ಯಾವಾಗ ಬಂದರೂ ಲಾಡು ಎಲ್ಲ ತಗೋತಿರ್ಲಿಲ್ಲ, ದೇವ್ರ ದರ್ಶನ ಮಾಡಿಕೊಂಡು ಹೊರಟೋಗ್ತಿದ್ವಿ. ಆದರೆ ಅತ್ತೆ ಮಾವ ಬರ್ತಾ ಇದ್ದಾರೆ, ಪ್ರಸಾದ ತಗೊಂಡು ಹೋಗೋಣ ಅಂದ್ಕೊಂಡು ಪ್ರಸಾದ ತಗೊಂಡು ನೆಕ್ಸ್ಟ್ ಇಲ್ಲಿ ಶಿವಂದು ಒಂದು ಸ್ಟ್ಯಾಚು ಇದೆ, ಇಲ್ಲಿಗೆ ಬಂದ್ವಿ ಒಂದಷ್ಟು ಫೋಟೋ ತಗೊಳ್ಳೋಣ ಅಂತ. ನಾವು ಮೊದಲು ಬರಬೇಕಾದ್ರೆ ಈ ರೀತಿ ಇಲ್ಲಿ ಗೇಟೆಲ್ಲ ಹಾಕಿದಾರಲ್ಲ, ಅದೆಲ್ಲ ಇರಲಿಲ್ಲ, ಇತ್ತೀಚೆಗೆ ಮಾಡಿದ್ದಾರೆ. ಇಲ್ಲೂ ಕೂಡ ಬಟ್ಟೆಗಳೆಲ್ಲ ಒಣಗಾಕಿದ್ದಾರೆ ನೋಡಿ. ನಾವು ಟೆಂಪಲ್ ರನ್ನಿಂಗ್ ಮುಗಿಸುವಷ್ಟರಲ್ಲಿ ತುಂಬ ಬಿಸಿಲಾಗ್ಬಿಡ್ತು. ನಮಗಂತೂ ಫುಲ್ಲು ದಾಹ ಅಂದರೆ ದಾಹ ಊಟ ಆದಮೇಲೆ. ಹಾಗಾಗಿ ನಾವು ಊರಿಗೆ ಹೋಗುವಷ್ಟರಲ್ಲಿ ಒಂದು ಸ್ವಲ್ಪ ಜ್ಯೂಸ್ ಆದರೂ ಕುಡ್ಕೊಂಡು ಹೋಗೋಣ ಅಂದ್ಕೊಂಡು ಬಂದ್ವಿ. ಇಲ್ಲೇ ಒಂದು ಸ್ಟಾಲ್ ಇತ್ತು, ಇಲ್ಲಿಗೆ ಬಂದು ಎಲ್ಲರೂ ಕೂತ್ಕೊಂಡು ಜ್ಯೂಸ್ ಕುಡ್ಕೊಂಡು ನಂತರ ಮನೆಗೆ ಹೋಗುವಷ್ಟರಲ್ಲಿ ಒಂದು
ಕಲ್ಲಂಗಡಿ ತಕ್ಕಲ, ಕಲ್ಲಂಗಡಿ ತಕ್ಕಲಮ್ಮ.
ಏ ಇದೇ ಕಣೋ ಬಾಟ್ಲು ಕೊಡಲ್ಲ,
ಗಂಟೆ ಆಗ್ಬಿಡ್ತು. ಸೊ ಫ್ರೆಂಡ್ಸ್, ನನ್ನ ಒಂದು ಪುಟ್ಟ ವಿಡಿಯೋ ಇದಾಗಿತ್ತು.
ತಗೊಳ್ಳೋ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ಬೇಡವಾ? ಕುಡಿ ಕುಡಿ.
Okay friends, bye.
ಹಾಂ, ಸರಿ ಸರಿ.
ಬಾಟ್ಲಿಗೆ ಬೈಕ್ ಕುಡಿತೀನಿ, ಕೊಡೋಣ. ಜೋರಾಗನು.
ಏನ್ ಜ್ಯೂಸ್ ಕುಡಿತೀಯಣ್ಣ? ಅಣ್ಣ, ಏನ್ ಜ್ಯೂಸ್ ಕುಡಿತೀಯಣ್ಣ? ಲೋಟದಲ್ಲಿರೋ ಜ್ಯೂಸೇ ಕುಡಿಯಣ್ಣ. ಯಾಕಣ್ಣ?
ಬಾಟ್ಲಲ್ಲೇ ಬೈಕ್
ಬಾಟ್ಲು ಇಲ್ವಂತೆ ಅಣ್ಣ.
ಬಾಟ್ಲು ಕೊಡಲ್ಲ ನಾವು.
ಬಾಟ್ಲು ಕೊಡಲ್ವಂತಣ್ಣ.
ಕುಡಿ.
ಬಾಟ್ಲು ಕೊಡಲ್ವಂತಣ್ಣಲ್ಲ ಅವನು.
ಕೊಡ್ತೀನಿ ಇರೋ. ಲೋ, ನಿನ್ಗೇನೆ ಕಣ, ಇರೋ.
ಎತ್ಕೊಡಿ. ಹ್ಞೂ, ಸಾಕು, ಕುಡಿ.
ಇರೋ, ಕೂಚು ಮನೆ.
ಅಪ್ಪ. ಅಪ್ಪ.
ಯಾಕ, ಬೇಡವಾ ನಿಂಗೆ?
ಅದು ದೊಡ್ಡದು, ಪಿಂಕು ಕಲರ್.
ಗೊತ್ತು, ಲಡ್ಡುದೇನೆ ಲಡ್ಡುದೇನೆ.
ಇದು ಯಾಕೆ ಹಿಂಗೆ ಆಡ್ತಿದ್ಯಾ ನೀನು?
ಎಳಿ ಮನೆ, ಎಳಿ ಮನೆ.